ಡಾಕ್ಟರ್ ಶಿವರಾಮ ಕಾರಂತರ ಬಾಲವನವನ್ನ ನಿರಂತರ ಚಟುವಟಿಕೆಗಳ ಕೇಂದ್ರವನ್ನಾಗಿಸಬೇಕು. ವರ್ಷಕ್ಕೆ ಒಂದು ಬಾರಿಯಾದರೂ 2 ದಿನಗಳ ಕಾರಂತ ಉತ್ಸವ ನಡೆಸಬೇಕು. ಕಾರಂತರ ಆಶಯಗಳಿಗೆ ಮರುಜೀವ ಕೊಡುವ ಕೆಲಸ ಮಾಡಬೇಕು ಎಂದು ಹಿರಿಯ ಸಾಹಿತಿ ಡಾಕ್ಟರ್ BA Vivek ರೈಯವರು ಹೇಳಿದರು. ಪುತ್ತೂರಿನ ಪರ್ಲಡ್ಕದ ಡಾಕ್ಟರ್ ಶಿವರಾಮ ಕಾರಂತ ಬಾಲವನದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ಬೆಂಗಳೂರು ಡಾಕ್ಟರ್ ಶಿವರಾಮ ಕಾರಂತ ಬಾಲವನ ಮತ್ತು ಉಪವಿಭಾಗಾಧಿಕಾರಿಗಳ ಕಾರ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ನಡೆದಂತಹ ಡಾಕ್ಟರ್ ಶಿವರಾಮ ಕಾರಂತರ 124ನೇ ಜನ್ಮದಿನೋತ್ಸವ ಕಾರ್ಯಕ್ರಮದಲ್ಲಿ ಅವರು ಬಾಲವನ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದರು. ಆ ಕಾಲದಲ್ಲಿ ಕಾರಂತರು ಮಾಡಿರುವ ಸಾಮಾಜಿಕ ಕ್ರಾಂತಿ ಬಹುದೊಡ್ಡದು. ಅನುಭವ, ಅಧ್ಯಯನ, ಪ್ರವಾಸ, ಚಿಂತನೆ ಎಲ್ಲವನ್ನ ಒಳಗೊಂಡ ಸಾಹಿತ್ಯ ಅವರದಾಗಿದೆ. ಕಾರಂತರು ನನ್ನ ಬದುಕಿನ ಮೇಲೆ ಪ್ರಭಾವ ಬೀರಿದ್ದಾರೆ ಎಂದು ಹೇಳಿದರು. ಕಾರಂತ ಸ್ಮರಣೆ ಮಾಡಿದ್ದ ಡಾಕ್ಟರ್ ಶಿವರಾಮ ಕಾರಂತರ ಸೋದರಳಿಯರಾದ ಹಿರಿಯ ಸಾಹಿತಿ ಶಾಂತಾರಾಮ್ ರಾವ್ ಅವರು, ಕಾರಂತರು ಮುಟ್ಟದ ಯಾವುದೇ ಕ್ಷೇತ್ರ ಇಲ್ಲ. ಅವರು ಸಮಯ ಪ್ರಜ್ಞೆಯ ಪಾಲನೆಯನ್ನ ಮಾಡ್ತಾ ಇದ್ರು. ಬಡವ ಬಲ್ಲಿದರೆಂಬ ಭೇದವಿಲ್ಲದೆ ಯಾವುದಕ್ಕೂ ಬಗ್ಗದೆ ವ್ಯಕ್ತಿತ್ವ ಅವರದಾಗಿತ್ತು. ಮುಂದೆ ಕಾರಂತರಂತಹ ಜನ ಸಾಹಿತ್ಯ ಕ್ಷೇತ್ರಕ್ಕೆ ಬರುವಂಥದ್ದು ಕಷ್ಟ. ಕಾರಂತರಿಗೆ ಕಾರಂತರೇ ಸಾಕ್ಷಿಯಾಗಿದ್ದು ಅವರ ಚಳುವಳಿಯನ್ನ ಶುಷ್ಕವಾಗಿಸಲು ಬಿಡದೆ ಮುಂದುವರಿಸಿಕೊಂಡು ಹೋಗಬೇಕಾಗಿದೆ. ಜೀವ ತುಂಬುವ ಕೆಲಸ ಆಗಬೇಕಾಗಿದೆ ಎಂದರು. ಇನ್ನು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಪ್ರಶಸ್ತಿ ಪ್ರದಾನವನ್ನ ಮಾಡಿದರು. ಇನ್ನು ಡಾಕ್ಟರ್ ಶಿವರಾಮ ಕಾರಂತ ಬಾಲವನ ಪ್ರಶಸ್ತಿಯ ಕಾರಂತರ ಪುತ್ಥಳಿಯ ಫಲಕ, ಸ್ಮರಣಿಕೆ, ರೂಪಾಯಿ 25,000 ನಗದು ಹಣವನ್ನು ಒಳಗೊಂಡಿದ್ದು, 2024ರ ಬಾಲವನ ಪ್ರಶಸ್ತಿಯನ್ನ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ಹಿರಿಯ ಸಾಹಿತಿ ನಿವೃತ್ತ ಉಪಕುಲಪತಿ ಡಾಕ್ಟರ್ BA Vivek Rai ಹಾಗೂ 2025ರ ಬಾಲವನ ಪ್ರಶಸ್ತಿಯನ್ನ ಶಿಕ್ಷಣ ಕ್ಷೇತ್ರದ ಸಾಧನೆಗಾಗಿ ಹಿರಿಯ ಶಿಕ್ಷಣ ತಜ್ಞ ಹಾಗೂ ಶಿಕ್ಷಣ ಸಾಹಿತಿ ಡಾಕ್ಟರ್ N Sukumara Gowda ಅವರಿಗೆ ಪ್ರದಾನ ಮಾಡಲಾಯಿತು. ಪುತ್ತೂರಿನ ಸಹಾಯಕ ಕಮಿಷನರ್ ಸೆಲ್ವಾ ವರ್ಗೀಸ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ರಾಜೇಶ್ ಜೆ, ಕರ್ನಾಟಕ ಸಾಹಿತ್ಯ ಪರಿಷತ್ ಪುತ್ತೂರು ತಾಲೂಕು ಘಟಕದ ಅಧ್ಯಕ್ಷ ಉಮೇಶ್ ನಾಯಕ್, ಮುಂಬೈ ವಿಶ್ವವಿದ್ಯಾನಿಲಯದ ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ತಾಲ್ತರ್ಜೆ ವಸಂತಕುಮಾರ್, ಪ್ರಥಮ ದರ್ಜೆ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲ ಪ್ರೊಫೆಸರ್ ಕ್ಸೇವಿಯರ್ ಡಿಸೋಜ, ಶಿವರಾಮ ಕಾರಂತರ ಪುತ್ರಿ ಕ್ಷಮಾ ರಾವ್ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಪುತ್ತೂರು ಸಂತ ಫಿಲೋಮಿನಾ ಕಾಲೇಜಿನಿಂದ BSc ಪದವಿಯನ್ನು ಪಡೆದು ಮೈಸೂರು ವಿಶ್ವವಿದ್ಯಾನಿಲಯದ MA ಪದವಿಯನ್ನು ಮೊದಲ ಸ್ಥಾನದಲ್ಲಿ ಪಡೆದು, ಅಂತೆ ಮೈಸೂರು ವಿಶ್ವವಿದ್ಯಾನಿಲಯದ ಡಾ ಹಾಮಾ ನಾಯಕರ ಮಾರ್ಗದರ್ಶನದಲ್ಲಿ PhD ಪದವಿಯನ್ನು ಪಡೆದಿರುವುದು ಹೆಗ್ಗಳಿಕೆಯ ಸಂಗತಿ. ಮೈಸೂರು ವಿಶ್ವವಿದ್ಯಾನಿಲಯದ ಮಂಗಳೂರು ಸ್ನಾತಕೋತ್ತರ ಕೇಂದ್ರ ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯ ಕನ್ನಡ ಅಧ್ಯಯನ ವಿಭಾಗ, SVP Kannada ಅಧ್ಯಯನ ಸಂಸ್ಥೆಗಳಲ್ಲಿ ಉಪನ್ಯಾಸಕ, ರೀಡರ್, ಪ್ರಾಧ್ಯಾಪಕ, ವಿಭಾಗ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದ ತಾವು ಕನ್ನಡ ವಿಶ್ವವಿದ್ಯಾನಿಲಯ ಹಂಪಿ ಹಾಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿ ಈ ವಿಶ್ವವಿದ್ಯಾನಿಲಯಗಳ ಘನತೆಯನ್ನು ಹೆಚ್ಚಿಸಿದಿರಿ. ಇದರೊಂದಿಗೆ ಜರ್ಮನಿಯ ಯೂಸ್ಬರ್ಗ್ ವಿಶ್ವವಿದ್ಯಾನಿಲಯದ ಇಂಡಾಲಜಿ ವಿಭಾಗದಲ್ಲಿ ಯುರೋಪಿಯನ್ ಕನ್ನಡಿಗರಿಗೆ ಕನ್ನಡದ ಕಂಪನ್ನು ಪಸರಿಸಿದ ಕೀರ್ತಿ ತಮ್ಮದು. ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಸಲಹಾ ಸಮಿತಿ ಡಾಕ್ಟರ್ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಇವುಗಳ ಅಧ್ಯಕ್ಷರಾಗಿ ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ, ಉಡುಪಿಯ ಪ್ರಾದೇಶಿಕ ಜಾನಪದ ರಂಗಕಲೆಗಳ ಅಧ್ಯಯನ ಕೇಂದ್ರ ಸದಸ್ಯರಾಗಿ, ಮಂಗಳೂರು ವಿಶ್ವವಿದ್ಯಾನಿಲಯದ ಪ್ರಸಾರಾಂಗ, SDM Tulu, ಹೀಗೆ ಕನ್ನಡ, ಇಂಗ್ಲಿಷ್, ತುಳು ಭಾಷೆಗಳಲ್ಲಿ ಸರಿಸುಮಾರು 50ಕ್ಕಿಂತಲೂ ಹೆಚ್ಚು ಕೃತಿಗಳನ್ನು ನೀಡಿದ ಹೆಚ್ಚುಗಾರಿಕೆ ತಮ್ಮದು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಜನಪದ ಅಕಾಡೆಮಿಯ ಜಾನಪದ ತಜ್ಞ ಪ್ರಶಸ್ತಿ, ತುಳು ಅಕಾಡೆಮಿಯ ಗೌರವ ಪ್ರಶಸ್ತಿ, ಮಂಗಳೂರು ವಿಶ್ವವಿದ್ಯಾಲಯದ ಗೌರವ ಪುರಸ್ಕಾರ, ಡಾಕ್ಟರ್ ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿ, ಹಾಮಾನ ಗೌರವ ಪ್ರಶಸ್ತಿ, ಕೊಳಲಿ ಶೀನಪ್ಪ ಹೆಗಡೆ ಪ್ರಶಸ್ತಿ, ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ವಿದ್ಯಾಪೀಠ ಪ್ರಶಸ್ತಿ, ಚಂದನ ದೂರದರ್ಶನ ಪ್ರಶಸ್ತಿ, ಶಿವಮೊಗ್ಗ ಕನ್ನಡ ಸಂಘದ ಗೌರವ ಪ್ರಶಸ್ತಿ, ಮಣಿಪಾಲ ವಿಶ್ವವಿದ್ಯಾನಿಲಯದ ಹೊಸ ವರ್ಷದ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಪ್ರಶಸ್ತಿ, ಜಿ.ಶಂ ಪರಮಶಿವಯ್ಯ ಜಾನಪದ ಪ್ರಶಸ್ತಿ, ಶ್ರೀ ಸಾಹಿತ್ಯ ಪ್ರಶಸ್ತಿ, ಸಂದೇಶ ಕನ್ನಡ ಸಾಹಿತ್ಯ ಪ್ರಶಸ್ತಿ, ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಚಿದಾನಂದ ಪ್ರಶಸ್ತಿ ಸೇರಿದಂತೆ ನೂರಾರು ಪ್ರಶಸ್ತಿಗಳು ತಮ್ಮ ಮುಡಿಯೇರಿದೆ. ಕರ್ನಾಟಕ ಜಾನಪದ ಸಮ್ಮೇಳನ, ಕರ್ನಾಟಕ ದೇಸಿ ಸಮ್ಮೇಳನ, ಕುವೈತ್ ತುಳು ಸಮ್ಮೇಳನ ಅಧ್ಯಕ್ಷತೆಯ ಗೌರವವು ತಮಗೆ ಸಂದಿರುವುದು ತುಳುನಾಡಿನ ಹಿರಿಮೆಗೆ ಸಂದ ಗೌರವ. ಇದೀಗ ತಮ್ಮ ಸಾಹಿತ್ಯ ಸಾಧನೆಗೆ ಕನ್ನಡ ಸಾರಸ್ವತ ಲೋಕವನ್ನು ವಿಶ್ವಕ್ಕೆ ಪರಿಚಯಿಸಿದ ಡಾ ಕೋಟ ಶಿವರಾಮ ಕಾರಂತರ ಹೆಸರಲ್ಲಿ ಕೊಡಮಾಡುವ ಡಾ ಕೋಟ ಶಿವರಾಮ ಕಾರಂತ ಬಾಲವನ ಪ್ರಶಸ್ತಿ ಜೊತೆಗೆ ಹೆಜ್ಜೆ ಹಾಕದಿದ್ದರೆ ನಾವು ನಿಂತಲ್ಲೇ ನಿಂತಿರಬೇಕಾಗುತ್ತದೆ. ಡಾ ಕೋಟ ಶಿವರಾಮ ಕಾರಂತ. ಶಿಕ್ಷಣದ ಬದುಕು ಮತ್ತು ಬದುಕಿನ ಶಿಕ್ಷಣ ಒಂದಾಗಿಸಿ ಬದುಕುವುದೇ ಜೀವನ ಶಿಕ್ಷಣ. ನಡೆದಾಡುವ ವಿಶ್ವಕೋಶ ಎಂದೇ ಪ್ರಸಿದ್ಧರಾದ ಡಾ ಕೋಟ ಶಿವರಾಮ ಕಾರಂತರ ಅನುವಾದದ ಆಶೀರ್ವಾದ ಪಡೆದ ಶಿಕ್ಷಣ ಸಿದ್ಧಾಂತಿ.
ಶಿವರಾಮ ಕಾರಂತರ ಪ್ರಶಸ್ತಿ ಬಂದದ್ದು ಬಹಳ ಸಂತೋಷ. ಮಕ್ಕಳ ಮಂಟಪಕ್ಕೆ ಅವರು ಅನೇಕ ಬಾರಿ ಬಂದಿದ್ದಾರೆ. ಉಮೇಶ ನಾಯಕ. ನನಗೆ ಹೆಚ್ಚು ಮಾತಾಡಲಿಕ್ಕೆ ಆಗುವುದಿಲ್ಲ. ಧನ್ಯವಾದಗಳು. ಧನ್ಯವಾದ.
ಡಾಕ್ಟರ್ ಶಿವರಾಮ ಕಾರಂತ ಹೆಸರಿನ ಬಾಲವನ ಪ್ರಶಸ್ತಿ ಅನ್ನೋದಕ್ಕಾಗಿ, ಇನ್ನೊಂದು ಅದು ಪುತ್ತೂರಿನ ಪ್ರಶಸ್ತಿ ಅನ್ನೋದಕ್ಕಾಗಿ. ಬಹುಶಃ ಬಹಳ ಹಳೆಯವರಿಗೆ ಮಾತ್ರ ಗೊತ್ತಿರ್ಬೋದು, ನಾನು ಪುತ್ತೂರು ಬಿಟ್ಟು 57 ವರ್ಷ ಆಯಿತು ಮಂಗಳೂರಿಗೆ ಹೋಗಿ. ನನಗೆ ಯಾವುದೇ ಪ್ರಶಸ್ತಿ ಬಂದಾಗಲೂ ಈ ಪುತ್ತೂರಿನ ಪತ್ರಕರ್ತರು ಮಾಡುವ ಒಂದು ಅಭಿಮಾನ ಏನಂತ ಹೇಳಿದರೆ, ಪುತ್ತೂರಿನ ಬೇಕರಿಯವರಿಗೆ ಅಂತ ಬರೀತಾರೆ. ನನಗೆ ಅದನ್ನು ಕಳಿಸಿಕೊಡ್ತಾರೆ ಕೂಡ. ಇಲ್ಲಿದ್ದಾರೆ ಪತ್ರಕರ್ತರು, ಸುದ್ದಿ ಬಿಡುಗಡೆ ಮತ್ತು ಉಳಿದವರು. ಹಾಗಾಗಿ ನನ್ನನ್ನು ಪುತ್ತೂರಿನವರು ಮರೆತಿಲ್ಲ ಅಂತ ಕಾಣ್ತದೆ ಯಾವಾಗಲೂ. ಅಂದರೆ ನಾನು ಹುಟ್ಟಿದ್ದು ಇಲ್ಲಿಂದ ಒಂದು 7-8 ಮೈಲ್ ದೂರದ ಪುಂಚ ಗ್ರಾಮ, ಆಗ ಪುತ್ತೂರು ತಾಲೂಕಿನಲ್ಲಿತ್ತು. ಅಲ್ಲಿಯೇ ನಾನು ನನ್ನ ಪ್ರೈಮರಿ ಶಾಲೆ ಓದಿ, ಈಗಿನ ನಿಮ್ಮ ಜೂನಿಯರ್ ಕಾಲೇಜು ಕೊಂಬೆಟ್ಟುವಿನಲ್ಲಿ ನನ್ನ ಹೈಸ್ಕೂಲು ಫಿಲೋಮಿನಾ. ಹಾಗಾಗಿ ನಾವೆಲ್ಲ ಇಲ್ಲಿ ಅಡ್ಡಾಡಿದ ಸ್ಥಳಗಳಿವುಗಳು. ಹಾಗಾಗಿ ನಾ ಯಾವಾಗಲೂ ಈ ಕಡೆಯಿಂದ ಹೋದಾಗ ನನ್ನ ಹೆಂಡತಿ ಹೇಳ್ತಾರೆ ನನ್ನ ಪುತ್ತೂರು ಅಂತ. ಅದೇನು ನನಗೆ ಈಗಲೂ ಅದರ ಪ್ರೀತಿ ಏನಂತ ಹೇಳಿದರೆ, ಒಂದು ಬಾಲ್ಯವನ್ನು ಕಳೆದಂಥ ಊರು ಇದೆ ಅಲ್ಲ, ಅದರ ಪ್ರೀತಿ ಅದು ಎಂದಿಗೂ ಕೂಡ ಅದು ಮರೆಯಾಗುವುದಿಲ್ಲ. ಹಾಗೆ ನಾನು ಎಲ್ಲಿಯಾದರೂ ಪುತ್ತೂರು, ನನಗೆ ಆಗಿನ ಕಾಲದ ಪುತ್ತೂರು ಅಂದರೆ ಅದು ಆರಂಭ ಆಗೋದು ಮಂಜಲ ಪಡ್ಪುವಿನಿಂದ, ಅಲ್ಲಿಂದ ಬೊಳ್ಳುವಾರು, ಅಲ್ಲಿಂದ ಕೊಂಬೊಟ್ಟು, ಆಮೇಲೆ ಅದು ಯಾವುದು ಪೊಲೀಸ್ ಸ್ಟೇಷನ್ನು, ಮಯ್ಯರಂಗಡಿ, ಶ್ರೀಧರ ಭಟ್ರಂಗಡಿ, ಈ ಕಡೆ ಹೋದರೆ ಅದು ಕೋರ್ಟ್ ರಸ್ತೆ, ಸಂತೆ, ಕೋರ್ಟು ಮೈದಾನು, ಈ ಕಡೆ ಹೋದರೆ ಅಲ್ಲಿ ಬಸ್ ಸ್ಟ್ಯಾಂಡು, ಇಲ್ಲಿಂದ ಹೋದರೆ ವೆಂಕಟರಮಣ ದೇವಸ್ಥಾನ, ಶಾಂತಿನಾಥ ಪ್ರೆಸ್ಸು, ಅಲ್ಲಿ ಬಸ್ ಸ್ಟ್ಯಾಂಡು, ಅಲ್ಲಿಂದ ಏಳ್ಮುಡಿ, ಅರುಣಾ ಥಿಯೇಟರ್, ಏಳ್ಮುಡಿ, ದರ್ಬೆ, ಇದು ಈ ಕಡೆಯಿಂದ ಬಾಲವನ, ಪರ್ಲಡ್ಕ, ಈ ಕಡೆ ಇದೆಲ್ಲ ನಾನು ಒಂದು ನೂರಾರು ಬಾರಿ ನಡೆದಾಡಿದ ಸಂತೋಷ. ಆಗ ರಿಕ್ಷಾ ಗಿಕ್ಷಾ ಇಲ್ಲ, ಫೋನ್ ಇಲ್ಲ, ನಡೆದುಕೊಂಡು ಸಂತೋಷಪಟ್ಟಂಥ ಊರು. ಅದರಿಂದ ನನಗೆ ಪುತ್ತೂರಿನ ಈ ಪ್ರಶಸ್ತಿ ಅನ್ನೋದು ನಾಳೆ ದಿನ ಉಡುಪಿಯಲ್ಲಿ ಕಾರಂತ ಟ್ರಸ್ಟಿನವರು ನನಗೆ ಅವರ ಮೊದಲ ಪ್ರಶಸ್ತಿ ಕೊಡ್ತಾ ಇದ್ದಾರೆ, ಅದು ಬಹಳ ದೊಡ್ಡ ವಿಷಯ. ಅದು ನನಗೆ ಪುತ್ತೂರು ಅಂತ ಹೇಳಿದ ಕೂಡಲೇ ಒಂದು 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 ಭಾವಾವೇಶ ಬರ್ತದೆ.
ಇನ್ನೊಂದು, ನಾವು ಅವರು ಮುಂಬೈಗೆ ಬಂದಿದ್ದರು. ನಾವು ಪುತ್ತೂರು ಬಿಟ್ಟು ಅವರು ಸಾಲಿಗ್ರಾಮಕ್ಕೆ ಹೋದಾಗ ಅವರ ಮಾಲಿನ ಮನೆಯಲ್ಲಿ ಅವ್ರ ಮನೇಲಿದ್ದರು. ನಾನು ಅಲ್ಲಿಗೆ ಹೋಗಿದ್ದೆ. ಹೋದಾಗ ನಾನು ಅವ್ರ ಹತ್ರ ಕೇಳಿದೆ, ನೋಡಿ ನನ್ನೊಂದು ಮನೆ ಇದೆ ಮುರುಮ್ನಲ್ಲಿ, ನೀವು ಬರಲಿಕ್ಕಾಗ್ತದ ಅಂತ ಕೇಳಿದೆ.
ಖಂಡಿತ ಬರ್ತೇನೆ ಅಂತ ಹೇಳಿದರು. ಅವರು ಒಂದು ಮಾತಂತ ಹೇಳಿದರೆ ಅವರು ಕೊಟ್ಟ ಮಾತನ್ನು ತಪ್ಪುವುದಿಲ್ಲ. ಆದರೆ ಅವರ ಕಂಡೀಷನ್ಸ್ ಇತ್ತು, 6 ಗಂಟೆಗೆ ನಾನು ಅಲ್ಲಿ ಕರ್ನಾಟಕ ಭವನ ಅಂತ ಇದ್ದೆ, ಕರ್ನಾಟಕ ಭವನದಲ್ಲಿ ನಾನು 6 ಗಂಟೆಗೆ ಬಂದು ನಿಲ್ತೇನೆ, ಅಲ್ಲಿಗೆ ಬಂದು ನೀನು ನನ್ನನ್ನು ಕರ್ಕೊಂಡು ಹೋಗಬೇಕು, ಆಯ್ತಲ್ಲ, ತಪ್ಪದೆ ನನ್ನನ್ನು ಮನೆಗೆ ಕರ್ಕೊಂಡು ಹೋಗಬೇಕು, ಮರುದಿವಸ ಬೆಳಿಗ್ಗೆ ನನ್ನನ್ನು ಬಿಡುವುದು ನಿನ್ನ ಇದು ಕಂಡೀಷನ್. ಹಾಗೆ ಹಾಗೆ ಬಂದು ಅವರ ಈ ವಿಷಯ ಕೇಳುವಾಗ ಶಿವರಾಮ ಕಾರಂತರ ತಮ್ಮನ ಸೊಸೆ ಇದ್ದರು. ಅವರು ಹೇಳಿದರು, ಅವರಿಗೆ ನಡೀಲಿಕ್ಕೆ ಆಗ್ತದೋ ಇಲ್ವೋ, ಅವರಿಗೆ ಪ್ರಾಯ ಆಗಿದೆ, ನನ್ನದು ಮನೆ ಇದ್ದದ್ದು 3ನೇ ಮಾಳಿಗೆಯಲ್ಲಿ, ಅದನ್ನು ಹತ್ತಲಿಕ್ಕೆ ಆಗ್ತದೋ ಇಲ್ವೋ ಅಂತ ಅವರು ಆಲೋಚನೆ ಮಾಡ್ತಾಯಿದ್ದರು. ಆದರೆ ಅವರು ಸರ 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 ಮೇಲೆ ಏರಿದರು, ಸರ ಸರ ಮೇಲೆ ಏರಿದರು. ಮೇಲೇರಿ ಅವರಿಗೆ ಅಂತ ನಾನು ಒಂದು ನಮ್ಮ ಬೆಡ್ರೂಮನ್ನು ಸಪ್ರೇಟಾಗಿ ಪ್ರಿಪೇರ್ ಮಾಡಿದ್ದೆ. ಆದರೆ ಏನು ಮಾಡಿದೆ ಅಂತ ಹೇಳಿದರೆ, ಬಾಂಬೆಯಲ್ಲಿ ಹೇಗೆ ಅಂತ ಹೇಳಿದರೆ,
ಪ್ರತೀಕವಾಗಿದೆ. ಅವರ ಜನ್ಮದಿನವು ಬಹುಶಃ ಇವತ್ತು ನಾವು ಆಚರಿಸುವ ಮುಖಾಂತರ ಪುತ್ತೂರಿನಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥದ್ದು ಆಗಿದೆ. ಈಗ ಮಾತಾಡುವಾಗ ಹಲವು ವಿಚಾರಗಳನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ನನ್ನ ಮಾರ್ಗದರ್ಶಕರಾದಂಥ ಡಾಕ್ಟರ್ BA Vivek ರೈಗಳು ಒಂದು ವಿಚಾರವನ್ನು ಉಲ್ಲೇಖ ಮಾಡಿದರು. ನನಗೆ ಯಾವಾಗಲೂ ಅವರು ಕರೆ ಮಾಡಿ ಹೇಳ್ತಾ ಇದ್ರು. ಈಗ ಅವರ ಭಾಷಣದಲ್ಲಿ ಮಾತಾಡುವಾಗ ಹೇಳಿದರು, ನಾನು ಹಿಂದೆ 2 ವರ್ಷದ ಹಿಂದೆ ನನ್ನನ್ನು ಕರೆದಿದ್ರು, ಆದರೆ ನನಗೆ ಬರಲಿಕ್ಕೆ ಆಗಲಿಲ್ಲ. ಆ ನಂತರ ಪುನಃ 2 ವರ್ಷದ ನಂತರ ಅವರನ್ನು ಕರೆಯುವಂಥದ್ದು ಆಗಿದೆ ಅಂತ. ನಿಮ್ಮನ್ನು ಕರೆಯೋದು ನಿಮಗೆ ಪ್ರಶಸ್ತಿ ಕೊಡುವುದಲ್ಲ ಸರ್, ನಮಗೆ ನಿಮ್ಮನ್ನು ಕರೆಯುವಂಥದ್ದು ಹೆಮ್ಮೆ ಅಂತ ನಾವು ತಿಳ್ಕೊಂಡಿದ್ದೇವೆ. You are the valuable person for Puttur. ನಾವು ಯಾರನ್ನು ಎಲ್ಲಿ ಹೋದರೂ ನಮಗೆ 2 ಸಲ ಅವರಿಗೆ ಪ್ರಶಸ್ತಿ ಕೊಡುವಂಥ ಅವಕಾಶ ನನಗೆ ಸಿಕ್ಕಿದೆ. ನಾನು ಸಿಂಡಿಕೇಟ್ ಮೆಂಬರ್ ಆಗಿದ್ದಾಗ ಅವರಿಗೆ ಮಂಗಳೂರು ಸಿಂಡಿಕೇಟ್ನ ಡಾಕ್ಟರೇಟ್ ಪ್ರಶಸ್ತಿಯನ್ನು ನಾವು ಕೊಡುವಾಗ ನಾವು ಅವರಿಗೆ ಕರೆ ಮಾಡಿದ್ವಿ. ಆಗ ಅವರು ಹೇಳಿದ್ರು, ನನಗೆ ಡಾಕ್ಟರೇಟ್ ಮೊದಲೇ ಸಿಕ್ಕಿದೆ, ನನಗೆ ಅಗತ್ಯ ಇಲ್ಲ, ಆದರೂ ಕೇಳದೆ ಒಬ್ಬರು ಪ್ರಶಸ್ತಿ ಸಿಗುವುದಂತ ಹೇಳಿದ್ರೆ ನಿಮಗೆ ಅಂತ ತಿಳ್ಕೊಂಡಿದ್ದೀನಿ. ಯಾಕೆಂದರೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಪದವಿಗಳನ್ನು ಕೊಡಿ, ಪ್ರಶಸ್ತಿಗಳನ್ನು ಕೊಡಿ ಅಂತ ಕೇಳುವವರೇ ಜಾಸ್ತಿ. ಅದೇ ಡಾಕ್ಟರೇಟ್ ಕೊಡುವಾಗಲೂ ಕೂಡ ಹೇಳಿದರು, ನನಗೆ ಅದರ ಅಗತ್ಯ ಇಲ್ಲ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದರು. ನಾವು ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಇವತ್ತು 2 ವರ್ಷದ ಹಿಂದೆ ಕೇಳಿದ್ರು, ಪುನಃ ನಿಮ್ಮನ್ನು ಹುಡುಕಿಕೊಂಡು ಬಂದು ಕೊಡುವಂಥ ಕೆಲಸ ನಾನು ಮಾಡಿದಲ್ಲ, ನೀವು ಮಾಡಿರುವಂಥ ಸಾಧನೆಗೆ ಅದು ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಒಂದಷ್ಟು ಪುತ್ತೂರಿನ ಬಗ್ಗೆ ಅವರ ಕಾಳಜಿ, ಅವರು ಕೂಡ ಜೂನಿಯರ್ ಕಾಲೇಜಿನಲ್ಲಿ ಕಲಿತವರು, ನಾನು ಕೂಡ ಜೂನಿಯರ್ ಕಾಲೇಜಿನಲ್ಲಿ ಕಲಿತವರು. ನಿಮ್ಮಿಂದ ನೀವು ಜೂನಿಯರ್ ಕಾಲೇಜಿಗೆ ಹೋಗುವಾಗ ನಾನು ಹುಟ್ಟಿರಲಿಲ್ಲ. ಆನಂತರ ಅವರಿಗೆ ಭಾಷಣ ಮಾಡುವಾಗ ಕೇಳ್ತಾ ಇದ್ದೆ, 68ರಲ್ಲಿ 63ರಲ್ಲಿ ಅವ್ರು ನಡ್ಕೊಂಡು ಬರುವಾಗ ಆಗ ನಾವು ಹುಟ್ಟಲಿಲ್ಲ, ತಾಯಿಯ ಹೊಟ್ಟೆಯಲ್ಲಿ ಕೂಡ ಇರಲಿಲ್ಲ. ಆದರೂ ನಾವು ಮಾಡಿರುವಂತಹ ಸಾಧನೆಗಳು ಏನಿದ್ರು, ನೀವು ಮಾಡಿರುವಂತಹ ವಿಚಾರಗಳು, ನೀವು ಪಟ್ಟಿರುವಂತಹ ಕಷ್ಟ ಅದರ ಮುಂದೆ ಏನು ಇಲ್ಲ ಅಂತ ನಮ್ಮ ಅನಿಸಿಕೆ. ಜೊತೆಯಲ್ಲಿ ಒಂದೆರಡು ವಿಚಾರಗಳನ್ನು ನಮ್ಮ ಕಿವಿಗೆ ಹಾಕಿದರೆ ಈ ಬಾಲಭವನವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ಅವರ ಮಗಳು ಕೂಡ ಅವರ ಒಂದು ವಿಚಾರಗಳನ್ನು ನಮ್ಮ ಮುಂದಿಟ್ಟಿದ್ದಾರೆ. ನಾವು ಈಗಲೇ ಒಂದು ಕಮಿಟಿಯನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದೀವಿ. ಅಭಿವೃದ್ಧಿ ಇಷ್ಟುವರೆಗೆ ಈ ಬಾಲವನದ ಬಗ್ಗೆ ನನಗೂ ಕೂಡ ಅಷ್ಟೊಂದು ಆಸಕ್ತಿಗಳು ಇರಲಿಲ್ಲ, ಅಂದ್ರೆ ಅದರ ಬಗ್ಗೆ ನಾನು ಅಷ್ಟು ಗಮನವನ್ನು ಕೊಡಲಿಲ್ಲ. ನನ್ನ ಮಾಧ್ಯಮ ಮಿತ್ರರು ಮೊನ್ನೆಯಿಂದ ನನಗೆ ಒಂದು ವರ್ಷದಿಂದ ಹೇಳ್ತಾ ಇದ್ದಾರೆ, ನೀವು ಬಾಲವನವನ್ನು ಬಿಟ್ಟು ಬಾಕಿ ಎಲ್ಲ ಕೆಲಸವನ್ನು ಗಮನವನ್ನು ಕೊಡ್ತೀರಿ, ಅದರ ಬಗ್ಗೆ ಒಂದಷ್ಟು ಗಮನವನ್ನು ಕೊಡಬೇಕು ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ. ಖಂಡಿತ ಮುಂದಿನ ದಿವಸಗಳಲ್ಲಿ ಬಾಲವನವನ್ನು ಅಭಿವೃದ್ಧಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನುವ ಎಲ್ಲ ಪರಿಕಲ್ಪನೆಗಳನ್ನು ಇಟ್ಟುಕೊಂಡು ಒಂದು ಕಮಿಟಿಯನ್ನು ಮಾಡಿ ಇವತ್ತು ಏನು ಕೊಟ್ಟಿಗೆಹಾರದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಅಭಿವೃದ್ಧಿ ಕೇಂದ್ರದ ಥರ ಅಲ್ಲಿ ಮಾಡಿದ್ದಾರೆ. ಆ ಪರಿಕಲ್ಪನೆಯನ್ನು ಇಟ್ಕೊಂಡು ಆಗಲೇ ಅದೇ ರೀತಿ ನಮ್ಮ ಕುವೆಂಪು ಅವರ ಮನೆ ಅದು ಕೂಡ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ ಅನ್ನುವ ವಿಚಾರವನ್ನು ನಾನು ಕೇಳಿದ್ದೀನಿ. ಒಂದು ತಂಡವನ್ನು ಮಾಡಿ ಅಲ್ಲಿ ಹೋಗಿ ಅದನ್ನೆಲ್ಲ ನೋಡಿಕೊಂಡು ಅದೇ ರೀತಿಯಲ್ಲಿ ಇಡೀ ಅವರ ಮಗಳು ಹೇಳಿದ ಥರ ಯಾವುದೇ ಪ್ರಕೃತಿಗೆ ತೊಂದರೆ ಆಗದ ರೀತಿಯಲ್ಲಿ ಏನು ಮರ ಇದನ್ನೆಲ್ಲ ಇಟ್ಕೊಂಡು ಬಂದಿದ್ದಾರೆ, ಅದನ್ನು ಯಾವ ರೀತಿ ಇದನ್ನು ಜೋಡಿಸ್ಕೊಳ್ಬೋದು ಆ ದೃಷ್ಟಿಕೋನ ಇಟ್ಕೊಂಡು ಈ ಬಾಲವನವನ್ನು ಮುಂದಿನ ದಿವಸಗಳಲ್ಲಿ ಅಭಿವೃದ್ಧಿ ಮಾಡುವಂತಹ ಕೆಲಸವನ್ನು ನಾವು ಖಂಡಿತ ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳಿ, ಜೊತೆಯಲ್ಲಿ ಇಷ್ಟು ಹೊತ್ತು ಎಲ್ಲ ತಾವು ಕೂಡ ತುಂಬ ಹೊತ್ತು ಕಾದಿದ್ದೀರಿ. ನಮಗೆಲ್ಲ ಸಮಯ ನೀವು ಹೇಳಿದ್ರೆ 2 ಗಂಟೆಗೆ ನಮ್ಮನ್ನು ಬಿಡಬೇಕು ಅಂತ. ಆದರೂ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗಿಯಾಗಿದ್ದೀರಿ, ಎಲ್ಲ ಅಧಿಕಾರಿಗಳು. ಇವತ್ತು ನಮ್ಮ AC assistant commissioner ಕಚೇರಿಯ ಎಲ್ಲ ಸಿಬ್ಬಂದಿಗಳು, ನಮ್ಮ AC ಅವರನ್ನು ಸೇರಿ.